ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಿ? ಇವತ್ತು ಮತ್ತೊಂದು ಕ್ರೈಮ್ ಸ್ಟೋರಿ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ಕ್ರೈಮ್ ಸ್ಟೋರಿಯನ್ನು ಹೇಗೆ ಹೇಳೋದು ಗೊತ್ತೇ ಗೊತ್ತಾಗ್ತಾ ಇಲ್ಲ, ಜಸ್ಟ್ ಒಂದು ಇಂಟ್ರೋ ಹೇಳ್ತೀನಿ ಕೇಳ್ಕೊಳ್ಳಿ. ಒಬ್ಬ ಹುಡುಗ ಹೀಗೆ ಸೋಷಿಯಲ್ ಮೀಡಿಯಾ ನೋಡ್ತಾ ಇರ್ತಾನೆ. ಅಲ್ಲಿ ಒಂದು ಪೋಸ್ಟ್ ಕಾಣೋದಕ್ಕೆ ಸಿಗುತ್ತೆ. ಏನಂತ ಹೇಳಿದ್ರೆ, ನಿಮಗೆ ಹುಡುಗಿರು ಬೇಕಾ, ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಅಷ್ಟೇ. ಆತನಿಗೂ ಅದೇನು ಆಗಿತ್ತೋ ಗೊತ್ತಿಲ್ಲ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ತಾನೆ. ಕಾಂಟ್ಯಾಕ್ಟ್ ಮಾಡಿದಾಗ ಆ ಕಡೆಯಿಂದ ಹೇಳ್ತಾರೆ, ಅಮೌಂಟ್ ಹಾಕು, ಅಮೌಂಟ್ ಹಾಕಿದಾಗ ನಿಮಗೆ ಹುಡುಗಿನ ಕಳಿಸ್ಕೊಡ್ತೀವಿ ಅಂತ. ಅವನು ಅಮೌಂಟ್ ಹಾಕ್ತಾನೆ. ನಂತರದಲ್ಲಿ ಫೋನ್ ಸ್ವಿಚ್ ಆಫ್, ಯಾವುದೇ ರೆಸ್ಪಾನ್ಸ್ ಆ ಕಡೆಯಿಂದ ಸಿಗೋದಿಲ್ಲ. ಇವ ಅಷ್ಟಕ್ಕೆ ಸುಮ್ಮನಾಗ್ಬೇಕು ತಾನೆ, ಇಲ್ಲಾಂದರೆ ಕೇಸ್ ಕೊಡಬೇಕು. ಆದರೆ ಅವನು ಅಲ್ಲಿಗೆ ನಿಲ್ಲಿಸೋದಿಲ್ಲ. ಸ್ಟೋರಿ ಅಲ್ಲಿಂದ ಶುರುವಾಗುತ್ತೆ. ಇವನೇನು ಮಾಡ್ತಾನೆ, ಈ ರೀತಿ ನಾ ದುಡ್ಡು ಕಳ್ಕೊಂಡಿದ್ದೀನಲ್ಲ, ನಾನು ಇದನ್ನ ಯಾಕೆ ನಾನಾಗಿ ನಾನೇ ಇದನ್ನೊಂದು ಬಿಸ್ನೆಸ್ ಆಗಿ ಮಾಡ್ಕೋಬಾರ್ದು ಅಂತ ಇವನ್ ತಲೆಗೆ ಒಂದು ಎಕ್ಸ್ಟ್ರಾಡಿನರಿ ಐಡಿಯಾ ಹೊಳೆಯುತ್ತೆ. ಆತ ಏನು ಮಾಡ್ತಾನೆ, ಇವನಿಗೆ ಮೋಸ ಮಾಡ್ದಲ್ಲ ಅದೇ ಉಪಾಯವನ್ನು ಈತ ಬಳಸ್ಕೊಂಡು ಈತನು ಒಂದು social media I D create ಮಾಡಿಕೊಂಡು ಅಕೌಂಟ್ ಕ್ರಿಯೇಟ್ ಮಾಡಿ ಅಲ್ಲಿ ಪೋಸ್ಟ್ ಮಾಡಲಿಕ್ಕೆ ಶುರು ಮಾಡ್ತಾನೆ. ಬೇರೆ ಬೇರೆ ಪ್ರದೇಶಗಳ ಹೆಸರನ್ನು ಹಾಕಿ, ಇಂಥ ಜಾಗದಲ್ಲಿ ನಿಮಗೆ ಹುಡುಗಿರ್ಬೇಕಾ, ಡೇಟಿಂಗಿಗೆ ಆಂಟಿ ಇರಬೇಕಾ, ಹ್ಞೂ ಕಾಂಟ್ಯಾಕ್ಟ್ ಮಾಡಿ ನಂಬರ್ಗೆ ಸಿಗ್ತಾರೆ ಅಂತ ಪೋಸ್ಟ್ ಹಾಕ್ತಾನೆ. ಬೇರೆ ಬೇರೆ ಕಡೆಗಳದ್ದು ಪೋಸ್ಟ್ ಹಾಕ್ಕೊಂಡು ಒಂದಷ್ಟು ದುಡ್ಡು ಮಾಡ್ಕೊಳ್ತಾ ಇರ್ತಾನೆ. ಆದರೆ ಕೊನೆಗೆ ನಮ್ಮ ಕೊಡಗಿನ ವಿಚಾರಕ್ಕೆ ಬಂದರೆ ನಮ್ಮವ್ರು ಬಿಡ್ತಾರಾ, ನಮ್ಮ ಪೊಲೀಸರು ಬಿಡ್ತಾರಾ? ಚಾನ್ಸೇ ಇಲ್ಲ, ತಗ್ಲಾಕೊಳ್ತಾನೆ. ಈಗ ನಿಮಗೆ ಒಂದು ಅಂದಾಜು ಸಿಕ್ಕಿರ್ಬೋದಲ್ಲ ಯಾವ ಕೇಸ್ ಬಗ್ಗೆ ನಾನು ಹೇಳ್ತಾ ಇದ್ದೇನೆ ಅಂತ. ಕೆಲವು ದಿನದ ಹಿಂದೆ, ಅಂದರೆ ಇದೇ ತಿಂಗಳು ಆಗ ಆಗಸ್ಟ್ ಇಪ್ಪತ್ತ ಒಂದಕ್ಕೆ ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಅಕೌಂಟ್ನಲ್ಲಿ ಪೋಸ್ಟ್ ಕಾಣೋದಕ್ಕೆ ಸಿಗುತ್ತೆ. ಅದರಲ್ಲಿ ಏನು ಅಂತ ಹೇಳಿದ್ರೆ, ಮಡಿಕೇರಿ ಜಿಲ್ಲೆ, ಆ ಬೆಪ್ಪು ತಕಡಿಗೆ ಕೊಡಗು ಜಿಲ್ಲೆ ಅಂತನೂ ಗೊತ್ತಿಲ್ಲ, ಮಡಿಕೇರಿಗೆ ಮಡಿಕೇರಿ ಜಿಲ್ಲೆಯಲ್ಲಿ ನಿಮಗೆ ಡೇಟಿಂಗಿಗೆ ಆಂಟಿ ಇರಬೇಕಾ ಹುಡುಗಿರು ಬೇಕಾ, ಈ ನಂಬರ್ಗೆ ಸಂಪರ್ಕ ಮಾಡಿ ಅಂತ ಅವನ ನಂಬರ್ ಕೊಟ್ಟಿರ್ತಾನೆ. ಅದು ಯಾವಾಗ ಕೊಡಗಿನವರಿಗೆ ಕೊಡಗಿನವರ ಕಣ್ಣಿಗೆ ಬಿತ್ತೋ ಅಷ್ಟು ಸಾಕಾಗಿತ್ತು. ಎರ್ರಾ ಬೀರಿ ರೋಸ್ಟ್ ಮಾಡಿಕೊಂಡ್ರು, ಏನೆಲ್ಲ ಆ್ಯಕ್ಷನ್ ಬೇಕೋ ಎಲ್ಲ ಮಾಡಿದ್ರು. ಮೀಡಿಯಾಗಳು ಕೂಡ ಸುದ್ದಿ ಮಾಡಿ ಆತನ ಜನ್ಮ ಜಲಾಡುವಂತಹ ಪ್ರಯತ್ನ ಮಾಡಿದ್ರು. ಅಷ್ಟರಲ್ಲಾಗಲೇ ಪೊಲೀಸರು ಅಲರ್ಟ್ ಆಗಿದ್ರು.
ಪೊಲೀಸರು ಸುಮೋಟೋ ಕೇಸ್ ಹಾಕೊಳ್ತಾರೆ. ಸಹಜ ಕೂಡ, ಒಂದು ಕೊಡಗು ಜಿಲ್ಲೆ ಅಂತ ಹೇಳಿದ್ರೆ ತನ್ನದೇ ಆದಂತಹ ಘನತೆಯನ್ನು ಹೊಂದಿರುವಂತಹ ಜಿಲ್ಲೆ. ಬೇರೆ ಬೇರೆ ರೀತಿಯಲ್ಲಿ ಅದು ಸೇನೆ ಇರ್ಬೋದು, ಸಿನಿಮಾ ಕ್ಷೇತ್ರ ಇರ್ಬೋದು, ಕ್ರೀಡಾ ಕ್ಷೇತ್ರ ಇರ್ಬೋದು, ಹೀಗೆ ಬೇರೆ ಬೇರೆ ವಿಚಾರದಲ್ಲಿ ತನ್ನ ಖ್ಯಾತಿಯನ್ನು ಗಳಿಸಿರುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಪ್ರವಾಸೋದ್ಯದ ಪ್ರವಾಸೋದ್ಯಮದ ಮೂಲಕವೂ ತನ್ನ ಹೆಸರನ್ನು ಗಳಿಸ್ಕೊಳ್ತಾ ಇದೆ. ಆಗ ಇಂಥ ರೀ ಒಳ್ಳೆಯ ಆಯಾಮ, ಒಳ್ಳೆಯ ಆ್ಯಂಗಲ್ನಲ್ಲಿ ಖ್ಯಾತಿ ಹೊಂದಿರುವಂತಹ ಜಿಲ್ಲೆಗೆ ಈ ರೀತಿಯಾಗಿ ಕೊಡಗಿಗೆ ಬಂದರೆ ನಿಮಗೆ ಆಂಟಿರು ಸಿಗ್ತಾರೆ, ಹುಡುಗಿರು ಸಿಗ್ತಾರೆ, ಡೇಟಿಂಗಿಗೆ ಯಾವ ರೀತಿಯಾದ ಹುಡುಗಿರು ಬೇಕು ನಾವು ಕಳಿಸ್ತೀವಿ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಪೋಸ್ಟ್ ಹಾಕಿದರೆ ಕೊಡಗಿನವರು ಸುಮ್ಮನೆ ಕೂರೋದಕ್ಕೆ ಸಾಧ್ಯನಾ? ಚಾನ್ಸೇ ಇಲ್ಲ. ಸರಿಯಾಗಿ ಆತನ ವಿರುದ್ಧ ತಿರುಗಿ ಬಿದ್ದರು ಪೊಲೀಸರು. ಆಗಲೇ ಹೇಳಿದಾಗೆ ಸುಮೋಟೋ ಕೇಸ್ ಹಾಕೊಂಡ್ರು. ಕೇಸ್ ಹಾಕೊಂಡು ಅದಕ್ಕೆ ಒಂದು ಸಪ್ರೇಟ್ ಆದಂಥ ಟೀಮನ್ನು ಫಾರ್ಮ್ ಮಾಡ್ತಾರೆ. ಕೊಡಗು ಜಿಲ್ಲಾ ಎಸ್ ಪಿ ರಾಮರಾಜನ್ ಅವರು ಇದರ ಈ ಸಂಬಂಧಿತವಾಗಿ ಪ್ರಕರಣದ ಸಂಬಂಧಿತವಾಗಿ ತನಿಖೆಯನ್ನು ನಡೆಸೋದಕ್ಕಾಗಿ ಟೀಮನ್ನು ಮಾಡ್ತಾರೆ. ಮಡಿಕೇರಿ ಟೌನ್ ಸ್ಟೇಷನಲ್ಲಿ ಪ್ರಕರಣ ದಾಖಲಾಗಿರುತ್ತೆ. D Y S P Suraj, circle inspector P K Raju, ಹಾಗೆ Madikeri town police police inspector sub inspector Annapurna ಅವರ ನೇತೃತ್ವದಲ್ಲಿ ತಂಡವನ್ನು ಮಾಡಿ ಈ ಪ್ರಕರಣದ ಬೆನ್ನು ಬೀಳೋದಕ್ಕೆ ಅವ್ರನ್ನ ಬಿಡ್ತಾರೆ. ಇವರಿಗೆ ಜಾಸ್ತಿ ಜನ ಬೇಕಾಗಿರಲಿಲ್ಲ, ಒಂದು ಎರಡು ದಿನದಲ್ಲೇ ಸೈಬರ್ ಸೆಲ್ನವರ ಡೀಟ ಸಹಾಯ ಪಡ್ಕೊಂಡು ಈ ಅಕೌಂಟ್ ಎಲ್ಲಿ ಅದು, ಯಾರು ಕ್ರಿಯೇಟ್ ಮಾಡಿದ್ದಾರೆ ಎಲ್ಲವನ್ನ ಕ್ಷಣ ಒಂದು ಒಂದು ಅರ್ಧ ಗಂಟೆಯಲ್ಲಿ ಅದರ ಡೀಟೇಲ್ಸ್ ತಗೊಳ್ತಾರೆ. ಆಗ ಗೊತ್ತಾಗೋದು ಇದು ಸ್ಥಳೀಯರು ಯಾರು ಮಾಡಿರೋದಲ್ಲ, ಇದರ ಮೂಲ ಬೇರಿರೋದು ಬಾಗಲಕೋಟೆ ಅಂತ. ಎಲ್ಲಿಯ ಬಾಗಲಕೋಟೆ, ಎಲ್ಲಿಯ ಕೊಡಗು, ಕರ್ನಾಟಕದ ಕರ್ನಾಟಕದಲ್ಲಿ ಇರೋದು. ಆದರೆ ಬಾಗಲಕೋಟೆಯಲ್ಲಿ ಇದ್ದುಕೊಂಡು ಕೊಡಗಿನ ವಿಚಾರವಾಗಿ ಪೋಸ್ಟ್ ಹಾಕ್ಕೊಂಡು ಅದನ್ನು ಈ ರೀತಿ ಪ್ರಮೋಟ್ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಅವ್ನು ಸಾಮಾನ್ಯದವನಂತೂ ಆಗಿರ್ಲಿಕ್ಕೆ ಸಾಧ್ಯ ಇರೋದಿಲ್ಲ ಬಿಡಿ. ಪೊಲೀಸರು ಬೆನ್ನು ಬೀಳ್ತಾರೆ. ಬಾಗಲಕೋಟೆಯ ಎಸ್ ಪಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಈ ರೀತಿ ಡೀಟೇಲ್ಸನ್ನು ಕೊಡ್ತಾರೆ. ಈ ಹೀಗೀಗಾಗಿದೆ, ಅದರ ಮೂಲ ಇರೋದು ನಿಮ್ಮಲ್ಲಿ, ನಿಮ್ಮ ಸಹಕಾರ ಬೇಕು ಅಂತ ಹೇಳಿ ಅವರ ಸಹಕಾರವನ್ನು ಪಡ್ಕೊಳ್ತಾರೆ. ಇಲ್ಲಿಂದ ಅಲ್ಲಿಗೆ ಒಂದು ತಂಡ ಹೋಗುತ್ತೆ. ಅಲ್ಲಿ ಹೋದಾಗ ಗೊತ್ತಾಗೋದು ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕು ಇದೆ. ಮುಧೋಳ ತಾಲೂಕಿನ ಬೆಳಗಲಿ ಗ್ರಾಮದ, ಇವನ ಹೆಸರು ಚೆನ್ನಾಗಿದೆ, ನಾಗಪ್ಪ ಹನುಮಂತ ಲಮಾಣಿ. ಇಪ್ಪತ್ತಾರು ವರ್ಷ ಇಪ್ಪತ್ತಾರು ವರ್ಷದ ಈ ಹುಡುಗ ಮಾಡಿರೋ ಕೆಲಸ ಮಾತ್ರ ಪೊಲೀಸರು ಹೋಗಿ ಎತ್ತಾಕೊಂಡು ಬರ್ತಾರೆ ಅವನ್ನ. ಆಗ ಗೊತ್ತಾಗುತ್ತೆ. ಅಲ್ಲಿಗೆ ಕೇಸ್ ಮುಗಿಯೋದಿಲ್ಲ, ಅಲ್ಲಿ ಮತ್ತೊಂದು ಸ್ಟೋರಿ ಮೂವ್ ಆಗುತ್ತೆ. ಆತನನ್ನು ವಶಕ್ಕೆ ಪಡೆದು ವಿಚಾರಣೆ ಎಲ್ಲ ನಡೆಸಿದಾಗ ಈತ ಈ ರೀತಿ ಮಾಡೋದಕ್ಕೆ ಏನು ಕಾರಣ ಅನ್ನೋದು ಗೊತ್ತಾಗುತ್ತೆ. ಕೊಡಗಿನಲ್ಲಿ ಈ ರೀತಿ ಸಿಗ್ತಾರೆ ಅಂತ ಪೋಸ್ಟ್ ಹಾಕಿರ್ತಾನಲ್ಲ, ಅದಕ್ಕೆ ಆ ರೀತಿ ಮಾಡೋದಕ್ಕೆ ಕಾರಣ ಏನು ಅಂತ ನಾನು ಆಗಲೇ ಇಂಟ್ರೊಡಕ್ಷನಲ್ಲೇ ಬ್ರೀಫಾಗಿ ಹೇಳಿದೆ. ಈತ ಕೆಲವು ತಿಂಗಳ ಹಿಂದೆ ಆತನಿಗೊಂದು ಪೋಸ್ಟ್ ಕಾಣೋದಕ್ಕೆ ಸಿಗುತ್ತೆ. ಈ ರೀತಿ ಹುಡುಗಿರು, ಅದು ಪುಣೆಯಲ್ಲಿ, ಮಹಾರಾಷ್ಟ್ರದ ಪುಣೆಯಲ್ಲಿ ನಿಮಗೆ ಈ ರೀತಿ ಡೇಟಿಂಗಿಗೆ ಹುಡುಗಿರು ಬೇಕಾ, ಆಂಟಿರು ಬೇಕಾ ಅಂತ ಪೋಸ್ಟ್ ಸಿಗ ನೋಡ ಕಾಣೋದಕ್ಕೆ ಸಿಗುತ್ತೆ. ಆ ಪೋಸ್ಟ್ನಲ್ಲಿ ನಂಬರ್ ಇರುತ್ತೆ. ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದಾಗ ನಿಮಗೆ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಆದರೆ ಬಿಫೋರ್ ನೀವು ನಮಗೆ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡಬೇಕು ಅಂತ, ಅದು ನಾಲ್ಕು ಸಾವಿರ ರೂಪಾಯಿ ಅಮೌಂಟ್ ಹಾಕಿದರೆ ಮಾತ್ರ ನಿಮಗೆ ನೆಕ್ಸ್ಟ್ ಮೂವ್ ಆಗಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಈತ ನಾಲ್ಕು ಸಾವಿರ ರೂಪಾಯಿ ಹಾಕ್ತಾನೆ. ಹಾಕಿ ಆದ ನಂತರದಲ್ಲಿ ಆ ಕಡೆಯಿಂದ ಯಾವುದೇ ರೆಸ್ಪಾನ್ಸ್ ಇರೋದಿಲ್ಲ. ಈತ ಫೋನ್ನ ಮಾಡಿದ್ರೂ ಕೂಡ ಯಾವುದೇ ಸ್ಪಂದನೆ ಸಿಗೋದಿಲ್ಲ. ಅಲ್ಲಿಗೆ ಈತನಿಗೆ ಗೊತ್ತಾಗಿರುತ್ತೆ ನಾನು ಮೋಸ ಹೋಗಿದ್ದೀನಿ ಅಂತ. ಅಲ್ಲಿಂದ ಈತ ತಲೆ ಉಪಯೋಗಿಸ್ಕೊಂಡು ಶುರು ಮಾಡೋದು. ಮಡಿಕೇರಿಯ ಬಗ್ಗೆ ಹಾಕಿರೋದು ಇದು ಫಸ್ಟ್ ಪೋಸ್ಟ್ ಅಲ್ಲ. ಇದಕ್ಕಿಂತ ಮುಂಚೆ ಬೇರೆ ಬೇರೆ ಜಿಲ್ಲೆಗಳ ಹೆಸರನ್ನು ಬಳಸ್ಕೊಂಡು ಆತ ಪೋಸ್ಟ್ ಹಾಕಿದ್ದಾನೆ. ಮೈಸೂರಲ್ಲಿ, ಬೆಳಗಾಂನಲ್ಲಿ, ಖುದ್ದು ಆತ ಇರುವಂತಹ ಬಾಗಲಕೋಟೆಯ ಜಿಲ್ಲೆಯ ಹೆಸರನ್ನು ಬಳಸ್ಕೊಂಡು ಫೋಟೋವನ್ನು ಆ ರೀತಿ ಏನು ಬ್ಯಾನರ್ ಕ್ರಿಯೇಟ್ ಮಾಡಿ ಶೇರ್ ಮಾಡಿರ್ತಾನೆ ಸೋಷಿಯಲ್ ಮೀಡಿಯಾದಲ್ಲಿ. ಮೈಸೂರಿನಲ್ಲಿ ನಿಮಗೆ ಹುಡುಗಿರು ಬೇಕಾ, ಬಾಗಲಕೋಟೆಯಲ್ಲಿ ನಿಮಗೆ ಹುಡುಗಿರು ಆಂಟಿರು ಬೇಕಾ, ಹಾಗೆ ಬೆಳಗಾಂನಲ್ಲೂ ನಿಮಗೆ ಹುಡುಗಿರು ಬೇಕಾ ಅನ್ನುವಂಥ ರೀತಿಯಲ್ಲಿ ಪೋಸ್ಟ್ ಶೇರ್ ಮಾಡ್ಕೊಂಡಿರ್ತಾನೆ. ಆದರೆ ಅವ್ರು ಯಾರು ಈ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಕೇಳಿಸ್ಕೊಂಡಿರೋದಿಲ್ಲ. ಅಲ್ಲಿನ ಜನ ಕೂಡ ಕೇರ್ ಮಾಡಿರೋದಿಲ್ಲ. ಯಾವಾಗ ಇವನಿಗೆ ಕೊಡಗು ಪೋಸ್ಟ್ ಹಾಕ್ತಾನಲ್ಲ, ಅಲ್ಲಿ ತಗ್ಲಾಕೊಳ್ಳೋದು. ಅದು ಕೊಡಗು ಪೋಸ್ಟ್ ಹಾಕೋಕ್ಕೆ ಕಾರಣ ಇದೆ. ಆತ ಕೆಲವು ದಿನದ ಹಿಂದೆ ರೀಸೆಂಟಾಗಿ ಮದುವೆ ಆಗಿದ್ದಂತೆ. ಮದುವೆ ಆದ ನಂತರ ಸುಮ್ಮನೆ ಹೆಂಡತಿ ಜೊತೆ ಆರಾಮಾಗಿ ಇರೋದು ಬಿಟ್ಟು ಕೊಡಗಿಗೆ ಬಂದಿದ್ದಾನೆ. ಬರಲಿ, ಬಂದು ಇಲ್ಲಿನ ನೇಚರನ್ನು ಏ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಹೊಸ ಜೀವನವನ್ನು ಮುಂದುವರಿಸಬೇಕಿತ್ತು ತಾನೆ. ಇಲ್ಲಿ ಬಂದವ ಮಡಿಕೇರಿಯ K S R T C bus bus ಸ್ಟ್ಯಾಂಡ್ದು photo image ತನ್ನ ಮೊಬೈಲಲ್ಲಿ ಶೂಟ್ ಮಾಡ್ಕೊಳ್ತಾನೆ. ಶೂಟ್ ಮಾಡ್ಕೊಂಡು ವಾಪಸ್ ಹೋಗ್ತಾನೆ. ವಾಪಸ್ ಹೋಗಿ ಮ ಮನೆಗೆ ತಲುಪಿದ ನಂತರ ಇವ ಕೆಲಸ ಶುರು ಮಾಡೋದು ಈ ರೀತಿ. ಹ್ಞೂ ಎಷ್ಟು ಚಾಲಾಕಿ ಇರಬೇಡ. ಅಲ್ಲೋಗಿ ಪೋಸ್ಟ್ ಕ್ರಿಯೇಟ್ ಮಾಡಿ ಶೇರ್ ಮಾಡ್ತಾನೆ. ಅಷ್ಟು ಸಾಕಾಗಿತ್ತು. ಅವನು ಬೇರೆ ಜಿಲ್ಲೆ ಹಾಕಿದರೆ ಏನಾಗ್ತಿತ್ತೋ ಗೊತ್ತಿಲ್ಲ, ಆದರೆ ಮಡಿಕೇರಿಯ ಹೆಸರನ್ನು ಹಾಕಿ ಕೊಡಗು ಜಿಲ್ಲೆಯ ಹೆಸರನ್ನು ಹಾಕಿ ಕೆಣಕೋದಕ್ಕೆ ಶುರು ಆದಮೇಲೆ ಅವನು ಗ್ರಾಚಾರ ಕೆಟ್ಟೋಗಿತ್ತು ಅಂತಲೇ ಅರ್ಥ. ಪೊಲೀಸರು ಆತನ ಬೆನ್ನು ಬಿದ್ದು ಎತ್ತಾಕೊಂಡ್ಬಂದಿದ್ದಾರೆ. ಮಡಿಕೇರಿಗೆ ಕರ್ಕೊಂಡ್ಬಂದು ನ್ಯಾಯಾಲಯಕ್ಕೂ ಕೂಡ ಹಾಜರು ಪಡಿಸಿದ್ದಾರೆ. ಸ್ಥಳ ಮಹಾಜರು ಕೂಡ ಮಾಡಿದ್ದಾರೆ. ನೀವು ವಿಜುವಲಲ್ಲಿ ನೋಡ್ಬೋದು, ಮಡಿಕೇರಿ ಎಲ್ಲೆಲ್ಲಿ ಓಡಾಡಿದ್ದಾನೆ ಎಲ್ಲವನ್ನು ಕೂಡ ಮೊಬೈಲ್ ಯಾವುದೇ ಪ್ರದೇಶಗಳ ಫೋಟೋ ತಗೊಂಡಿದ್ದಾನೆ ಎಲ್ಲವನ್ನು ಆತನ ಮೂಲಕವೇ ವಿವರಣೆಯನ್ನು ಪಡ್ಕೊಂಡಿದ್ದಾರೆ ಮಡಿಕೇರಿ ಪೊಲೀಸರು. ಇನ್ನೊಂದು ವಿಷಯ ಗೊತ್ತಾ, ಈತ ಪೋಸ್ಟ್ ಹಾಕ್ತಾನಲ್ಲ, ಪೋಸ್ಟ್ ಹಾಕಿದ ನಂತರ ಇಬ್ಬರು ಯಾಮಾರಿದ್ದಾರೆ ಕೊಡಗಿನವರು. ಒಬ್ಬ ಮಡಿಕೇರಿ, ಇನ್ನೊಬ್ಬ ಕುಶಾಲನಗರದ ವ್ಯಕ್ತಿ. ಅದು ಯಾರು ಅಂತ ಗೊತ್ತಿಲ್ಲ.
ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಕಾಂಟ್ಯಾಕ್ಟ್ ಮಾಡಿದಾಗ ಅಮೌಂಟ್ ಹಾಕಿ ಅಂತ ಹೇಳಿದ್ದಾನೆ. ಅಮೌಂಟನ್ನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾರೆ. ಅದು ಎಷ್ಟು ಅಮೌಂಟ್ ಅನ್ನೋದು ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಅಮೌಂಟು ಟ್ರಾನ್ಸ್ಫರ್ ಮಾಡಿಕೊಂಡು ಯಾಮಾರಿದ್ದಾರೆ. ಪೊಲೀಸರು ಆ ಬಗ್ಗೆಯೂ ಕೂಡ ವಿಚಾರಣೆ ನಡೆಸ್ತಾ ಇದ್ದಾರೆ. ಅದು ಯಾರು ಏನು ಎತ್ತ ಗೊತ್ತಿಲ್ಲ. ಒಂದಷ್ಟು ದುಡ್ಡು ಮಾಡಿಕೊಂಡು ಖುಷಿಯಾಗಿರ್ಬೋದು ಅಂತ ಇವನು ಅಂದ್ಕೊಂಡು ಖುಷಿಯಾಗಿದ್ದಿರ್ಬೋದು, ದುಡ್ಡು ಬರ್ತದೆ ಮಡಿಕೇರಿಯಿಂದಲೂ ಕೂಡ ಅಂತ. ಆದರೆ ಪೊಲೀಸರು ಏನು ಮಾಡಬೇಕು ಅದನ್ನು ಮಾಡಿದ್ದಾರೆ. ಈತ ಈ ರೀತಿ ಮಾಡಿ ಒಂದು ಮೂ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಅಮೌಂಟನ್ನು ಬೇರೆಯವರಿಗೆ ವಂಚಿಸಿದ್ದಾನೆ. ಬೇರೆ ಈ ಮಡಿಕೇರಿ ಅಂತಲ್ಲ, ಮೈಸೂರು ಹೆಸರು ಹಾಕೊಂಡು, ಬಾಗಲಕೋಟೆ ಹೆಸರು ಹಾಕೊಂಡು, ಬೆಳಗಾವಿ ಹೆಸರು ಹಾಕೊಂಡು ಈ ರೀತಿ ಪ್ರಮೋಟ್ ಮಾಡ್ತಾ ಇದ್ದಲ್ಲ, ಅಲ್ಲಿಂದ ಒಂದು ನಲವತ್ತು ಸಾವಿರ ರೂಪಾಯಿ ಅಮೌಂಟ್ ಬಂದಿದೆ. ಅದು ಮಡಿಕೇರಿ ಪೊಲೀಸರು ವಿಚಾರಣೆ ನಡೆಸಿದಾಗ ಆತ ಬಾಯ್ಬಿಟ್ಟಿದ್ದಾನೆ. ಕೊಡಗಿನಿಂದಲೂ ಕೂಡ ಅಮೌಂಟ್ ಸಿಕ್ಕಿದೆ, ಕೊಡಗಿನವರು ಇಬ್ಬರು ಅಮೌಂಟ್ ಹಾಕಿದ್ದಾರೆ ಅಂತ ಅನ್ನೋದನ್ನು ಕೂಡ ಹೇಳಿದ್ದಾನೆ. ಸದ್ಯ ಪೊಲೀಸರು ಕೋರ್ಟಿಗೆ ಹಾಜರುಪಡಿಸಿ ಏನು ಕ್ರಮ ಆಗಬೇಕು ಚೆನ್ನಾಗಿ ಮಸಾಜ್ ಮಾಡಿರ್ತಾರೆ. ಯಾರಿಗೆ ಜನರಿಗೆ ಮಂಗ ಮಾಡಲಿಕ್ಕೆ ಹೋದಲ್ಲ, ನಿಮಗೆ ಆಂಟಿರು ಬೇಕಾ ಹುಡುಗಿರು ಬೇಕಾ ಅಂತ ಪೊಲೀಸರು ಆತನನ್ನು ಒಳಗಾಕಿ ಚೆನ್ನಾಗಿ ಯಾವ ರೀತಿಯೆಲ್ಲ ಮಸಾಜ್ ಬೇಕು ಎಲ್ಲ ರೀತಿಯಾದಂಥ ಮಸಾಜ್ ಮಾಡಿದ್ದಾರೆ. ಟ್ರೀಟ್ಮೆಂಟ್ ಚೆನ್ನಾಗಿ ಸಿಕ್ಕಿರುತ್ತೆ. ಇನ್ನು ಮುಂದಕ್ಕೆ ಆತ ಜೀವಮಾನದಲ್ಲಿ ಈ ರೀತಿ ಮಾಡಲಿಕ್ಕೆ ಹೋಗಲಿಕ್ಕಿಲ್ಲ. ಕಾನೂನು ಪ್ರಕಾರ ಏನು ಕ್ರಮ ಆಗಬೇಕು, ಒಂದಷ್ಟು ಸೆಕ್ಷನ್ಗಳನ್ನು ಹಾಕಿ ಕೇಸ್ ಮಾಡ್ಕೊಂಡಿದ್ದಾರೆ ಪೊಲೀಸರು. ನೆಕ್ಸ್ಟ್ ಅದು ಮೂವ್ ಆಗುತ್ತೆ, ನೋಡೋಣ. ಕೊಡಗು ಜಿಲ್ಲಾ ಎಸ್ ಪಿ ಕೂಡ ಈ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಟ್ಟು ಹೇಳಿದ್ದಾರೆ, ಯಾರೇ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿ ಪೋಸ್ಟ್ಗಳು ಕಂಡರೂ ಕೂಡ ನಮ್ಮ ಗಮನಕ್ಕೆ ತನ್ನಿ, ನೀವು ಯಾರು ಮಾಹಿತಿ ಕೊಟ್ಟಿದ್ದೀರಿ ಅನ್ನೋದನ್ನು ನಾವು ಬಹಿರಂಗ ಪಡಿಸೋದಿಲ್ಲ. ನಿಮ್ಮ ಮಾಹಿತಿ ಆಧರಿಸಿ ನಾವು ಆ ವಿಚಾರವಾಗಿ ನಾವು ಕ್ರಮ ಕೈಗೊಳ್ತೀವಿ. ಕೊಡಗಿನ ಹೆಸರನ್ನು ಬಳಸ್ಕೊಂಡು ಈ ರೀತಿಯಾಗಿ ಕೆಟ್ಟ ಉದ್ದೇಶದಿಂದ ಬಳಸ್ಕೊಂಡು ಪೋಸ್ಟ್ಗಳು ಬರ್ತಾವಲ್ಲ, ಆ ಪೋಸ್ಟ್ಗಳು ಕಂಡ್ರೆ ನಮಗೆ ಇನ್ಫಾರ್ಮ್ ಮಾಡಿ ಅಂತ ಹೇಳಿದ್ದಾರೆ. ನೀವು ಕೂಡ ಅಷ್ಟೇ, ಗೊತ್ತಾಯ್ತಲ್ಲ ಈತನ ಚಾಲಾಕಿ ಬುದ್ಧಿ ಜಾಸ್ತಿ ದಿನ ನಡೀಲಿಲ್ಲ. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಕೊಡಗಿನವರ ವಿಚಾರಕ್ಕೆ ಬಂದಾಗ ಕೊಡಗಿನ ಜನ ಅಂತೂ ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇದು ಕೇವಲ ಈತನ ಒಬ್ಬ ಅಂತಲ್ಲ, ಈ ರೀತಿ ಬೇರೆ ಬೇರೆ ಪೋಸ್ಟ್ಗಳು ಮಾಡ್ತಾ ಇರ್ತಾರೆ. ಆ ಅವರ ಜನ್ಮವನ್ನು ಕೂಡ ಜಾಲಾಡಬೇಕು ಪೊಲೀಸರು. ಆ ಆ ವಿಚಾರದಲ್ಲೂ ಕೂಡ ಈ ಹಿಂದೆಯೂ ಸಾಕಷ್ಟು ಮಂದಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಮುಂದೆ ಯಾರಾದರೂ ಮಾಡೋರಿದ್ರೆ ಈ ವಿಚಾರ ನಿಮ್ಮ ನೆನಪಲ್ಲಿ ಇರಲಿ. ಈ ಕಂಟೆಂಟ್ ನೀವು ಒಂದಷ್ಟು ಜನರಿಗೆ ಶೇರ್ ಮಾಡಿ. ಕೊಡಗು ನಾವು ಒಳ್ಳೆಯ ವಿಚಾರದಲ್ಲಿ ಹೆಸರನ್ನು ಗಳಿಸಿದ್ದೀವಿ. ಆ ಹೆಸರಿಗೆ ಮಸಿ ಬಳಿಯುವಂತಹ ಇಂಥ ಬೆಪ್ಪು ತಕಡಿಗಳ ವಿರುದ್ಧ ಸಮರ ಮುಂದುವರಿಯಲಿ, ಸಹಿಸ್ಕೊಳ್ಳೋದು ಬೇಡ. ನಮ್ಮ ಕೊಡಗನ್ನು ಒಳ್ಳೆಯ ರೀತಿಯಲ್ಲೇ ಪ್ರಮೋಟ್ ಮಾಡ್ಕೊಂಡು ಹೋಗೋಣ. ಇಂತಹ ಕೆಟ್ಟತನಕ್ಕೆ ಯಾರಾದರೂ ಇಳಿದ್ರು ಅಂತ ಹೇಳಿದ್ರೆ ಸರಿಯಾದ ಸರಿಯಾದ ರೀತಿಯಲ್ಲೇ ಅವರಿಗೆ ಪಾಠ ಕಲಿಸೋದಕ್ಕೆ ಜನನೂ ಕೂಡ ತಯಾರಿದ್ದಾರೆ, ಪೊಲೀಸರು ಕೂಡ ಸಿದ್ಧರಿದ್ದಾರೆ. ಎಲ್ಲಿದ್ರೂ ಕೂಡ ಎತ್ತಾಕೊಂಡು ಬರ್ತಾರೆ ಅನ್ನೋದಕ್ಕೆ ಇದು ಮತ್ತೊಂದು ಸಾಕ್ಷಿ. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡ್ಕೊಳ್ಳಿ. ಜೊತೆಗೆ ನೀವು ಫಸ್ಟ್ ಟೈಮ್ ನಮ್ಮ Coorg Buzz ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ನಲ್ಲೂ ಫಾಲೋ ಮಾಡ್ಕೊಳ್ಳಿ, ಫೇಸ್ಬುಕ್ನಲ್ಲಿ ಇದ್ದೀವಿ ಅಲ್ಲೂ ಕೂಡ ಫಾಲೋ ಮಾಡ್ಕೊಳ್ಳಿ. ಕಂಟೆಂಟ್ಗಳನ್ನ ಕೊಡ್ತಾ ಇರ್ತೀವಿ. ಮತ್ತೆ ಮುಂದೊಂದು ಕಂಟೆಂಟ್ನಲ್ಲಿ ಕ್ರೈಮ್ ಸ್ಟೋರಿ ಇದ್ದರೆ ಕ್ರೈಮ್ ಸ್ಟೋರಿ ಜೊತೆಗೆ ನಿಮ್ಮ ಜೊತೆಗೆ ನಿಮ್ಮ ಎದುರು ಬರ್ತೇನೆ. ಅಲ್ಲಿವರೆಗೂ ಕ್ಷೇಮವಾಗಿ ಇರಿ. ಬಾಯ್.